ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಜನರ ಸಮಸ್ಯೆ ಆಲಿಸಲು ಸಹಾಯವಾಣಿ ಹಾಗೂ ತಿಂಗಳಿಗೊಂದು ಜನತಾ ದರ್ಶನ ನಡೆಸಲು ಚಿಂತನೆ ನಡೆಸಲಾಗುತ್ತಿದೆ ಎಂದು ನೂತನ ಸಂಸದೆ ಡಾಕ್ಟರ್ prabhamallikarjun ತಿಳಿಸಿದರು. ನೂತನ ಸಂಸದೆ ಹಾಗೂ ನೂತನ ವಿಧಾನ ಪರಿಷತ್ ಸದಸ್ಯರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಸಣ್ಣ ಪುಟ್ಟ ಸಮಸ್ಯೆಗಾಗಿ ಸಾರ್ವಜನಿಕರು ಜಿಲ್ಲಾ ಕೇಂದ್ರಕ್ಕೆ ಅಲೆಯುವುದನ್ನು ತಪ್ಪಿಸುವುದಕ್ಕಾಗಿ 24x7 ಮಾದರಿಯಲ್ಲಿ ಸಹಾಯವಾಣಿ ಹಾಗೂ ತಿಂಗಳಿಗೊಮ್ಮೆ ಜನತಾ ದರ್ಶನ ನಡೆಸಿ ಜಿಲ್ಲಾಡಳಿತವನ್ನೇ ಜನರ ಬಳಿಗೆ ತೆಗೆದುಕೊಂಡು ಹೋಗುವ ಪ್ರಯತ್ನ ಮಾಡುತ್ತೇನೆ ಎಂದರು. ಈ ವೇಳೆ ನೂತನ ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್, ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ದೇವೇಂದ್ರಪ್ಪ, ಋಷಭೇಂದ್ರಪ್ಪ, HB Arvind, CH Murugendrappa, Dinesh K Shetty ಮತ್ತಿತರರಿದ್ದರು.
ಮಾಡಬೇಕು ಅಂತ ಇದೆ. ಸೊ ತಾಲೂಕಿಂದ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಜನರು davanagere ಬರೋ ಅವಶ್ಯಕತೆ ಇಲ್ಲ. ಒಂದು 24/7 ವರ್ಕಿಂಗ್ ಮಾಡೆಲ್ ಕಾಲ್ ಸೆಂಟರ್ನ ಸೆಟಪ್ ಮಾಡೋಣ. ಆಮೇಲೆ ನಮ್ಮ ಟೀಮ್ ಆಲ್ಸೋ ಆಕ್ಟಿವ್ ಆಗಿದ್ದು ಎಂಗೇಜ್ ಆಗಿರುತ್ತೆ. ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆನಾ ಇಲ್ಲ ಅಂತ ಒಂದು ಮತ್ತೊಂದ್ಸಲ ಮಾತಾಡ್ಬಿಟ್ಟು ಅದಕ್ಕೆ ಸರಿಯಾದ ಸೊಲ್ಯೂಷನ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. Then ಯುವಕ ಯುವತಿಯರಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ ಸೆಂಟರ್ ಅದನ್ನು ಕೂಡ ಬಾಪೂಜಿ ವಿದ್ಯಾಸಂಸ್ಥೆಯಿಂದ ಶೀಘ್ರವಾಗಿ ಶುರು ಮಾಡೋಣ.